ಡಿ ಕಾಳೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಳ್ಳೇನಹಳ್ಳಿ ಗ್ರಾಮದ ವಾಟರ್ ಮ್ಯಾನ್ ಸ್ವಾಮಿಯ ಬೇಜವಾಬ್ದಾರಿಯನ್ನು ಖಂಡಿಸಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಮಂಜುನಾಥ್ ಗ್ರಾಮ ಪಂಚಾಯಿತಿ ಮುಂಭಾಗ ಪ್ರತಿಭಟನೆ ನಡೆಸಿದ ವೇಳೆ ಕಾಳೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶೇಖರ್ ಮಧ್ಯ ಪ್ರವೇಶ ಮಾಡಿ ಧರಣಿ ಕೈಬಿಡುವಂತೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಧರಣಿಯನ್ನು ಸಮಾಪ್ತಿ ಮಾಡಲಾಯಿತು.
ತಿಂಗಳು ಒಂದು ಲೈಟ್ ಹಾಕಕ್ಕಿಲ್ಲ ಅಂತ ಅಂತಂದ್ರೆ ಇವ್ನ ಯಾತಕ್ಕೆ ಇಲ್ಲಿ ನೌಕರ ಅಂತ ಇಟ್ಕೊಂಡಿದ್ರಿ?
ಅಣ್ಣ ಕರ್ರೆ ಅಲ್ಲಿ ಟೈಮ್ ಹೆಂಗೆ ಆಯ್ತು?
ಇನ್ನೊಂದು ಮಾತು ಹೇಳ್ತೀನಿ, ಹತ್ತು ವರ್ಷ ಆಯ್ತು,
ಮಾಡಿಸ್ಕೊಡ್ತೀನಿ ಅಂತ ಹೇಳ್ದಲ್ವಾ?
ರೇ ನಾಗಣ್ಣ,
ಅದ್ರ ಬಗ್ಗೆ
ಹತ್ತು ವರ್ಷ
ಅಲ್ಲ, ಮಾಡಿಸ್ಕೊಡ್ತೀನಿ
ರೇ
ಆಗೈತೆ, ಇನ್ನು
ಅಂತ
ನಾಗಣ್ಣ,
ಇನ್ನು ಸರ್ವಿಸ್ ಕೊಡ್ಸಕ್ಕಾಗಲ್ವಲ್ಲ ನಮ್ಗೆ?
ಹೇಳ್ದಲ್ವನ್ರಿ ಅವರು? ಈಗ ನಾಗಣ್ಣ ಮಾಡ್ಸ್ಕೊಡ್ತೀನಿ ಅಂದ್ರೆ ಈಗ ಅವ್ರು ಬೆಳೆ ಕೊಡ್ಬೇಕಂದ್ರೆ ಅವ್ರಿಗೆ ಏನ್ ಹೇಳ್ತಾರೆ?
ನಾನು ಸರ್ವಿಸ್ ಮಾಡ್ಸಿದ್ದೀನಿ ಅದಕ್ಕೆ.
ಅದು ಮುಂದಕ್ಕೆ ಏನು ಆಗಲ್ಲ, ನೋಡ್ತೀನಿ ಅಂತ ಹೇಳ್ತಾರೆ
ಏನೋ ಪಂಚಾಯತಿ ನಾವು
ಇರಿ
ಅವರು.
ಹೇಳ್ತಾ ಇಲ್ಲ, ಅದಕ್ಕೆ ಗೌರವ ಇಲ್ಲ ಹಂಗಾರೆ.
ಗಿರೀಶ್, ಇರಿ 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 ಇರಿ.
ಇವ್ರೆಲ್ಲ ನಮ್ದು ಮೇಜರ್ ಮಾತು ಬರ್ತವೆ.
ಪಂಚಾಯತ್ ನಮ್ಮ ಸಮಸ್ಯೆ ಕೇಳ್ಬೇಕು.
ನೀವು ಮಾಜಿ ಹತ್ತು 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 ವರ್ಷದಿಂದ ಏನ್ ಮಾಡ್ತೀರ ನೀನು ಮಾತಾಡ್ತಾರೆ?
ಪಂಚಾಯತಿ ಮಾಡ್ತೀರಾ? ನಮ್ಮೂರ್ ಕೆಲಸ ಕೇಳ್ತಾ ಇರೋದು ಅರ್ಥ ಆಯ್ತಾ?
ನಮ್ಮೂರ್ ಕೆಲಸ ನಾವು ನೀವೇ ನೀವೇ ಮತ್ತೆ ನೀನು ನಿಮ್ಮ ಪಂಚಾಯತಿ ನೀವೇ ಮಾಡಿದ್ರಿ, ನೀವೇ ನೀವೇನ್ ಮಾಡಿದ್ರಿ?
ಯಾವ್ದು ನೀನ್ ಪಂಚಾಯತ್ ಹ್ಯಾಂಡಲ್ ಮಾಡಿದ್ರೆ ಏ ನೀ ಕಳ್ಸ್ರಿ, ಸ್ವಾಮಿ, ಕಳ್ಸ್ರಿ, ಕಳ್ಸ್ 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 ಕಳ್ಸ್ರಿ.
ಮತ್ತೆ ಹೇಳ್ತಾ ಇದೀವಿ ಮತ್ತೆ ನಮ್ಮ ಪಂಚಾಯತಿ ನೀನು ನಾನು ಓಟದಲ್ಲಿ ಗೆದ್ದಿದ್ದ, ನಾನು ಓಟದಲ್ಲಿ ಗೆದ್ದಿದ್ದ ಅಲ್ಲ, ನಾವು ಓಟದಲ್ಲಿ ಗೆದ್ದಿದ್ದಂಗಾರೆ ಮುನ್ನೂರ
ಏ ಆಯ್ತು ಆಯ್ತು ಬಿಡು, ಆಯ್ತು ಬಿಡು. ಹಂಗಾರೆ ನಿಮ್ಗೆ ಆಯ್ತಪ್ಪ, ಆಯ್ತು ಆಯ್ತು ಆಯ್ತು, ಅದನ್ನೇ ಹೇಳ್ತಿರೋದು. ನಿನಗೆ ಹ್ಯಾಂಡ್ ಓವರ್ ಮಾಡೈತೆ,
ಮಂಜು, ನೀನು ತಾಲೂಕ್ ಪಂಚಾಯತಿ
ಮುನ್ನೂರ ಇಪ್ಪತ್ತಾರು
ನಿನಗೆ ನಿನಗೆ
ಮೆಂಬರೇ
ಓಟು ಲೀಡಿಂಗ್ ಕೊಟ್ಟಿದ್ರಿ.
ಹ್ಯಾಂಡ್ ಓವರ್ ಮಾಡೈತೆ, ನಿನಗೆ
ಮತ್ತೆ
ಮಂಜು, ನೀನು
ಹ್ಯಾಂಡ್ ಓವರ್ ಮಾಡೈತೆ,
ಹೇಳ್ತಾರಲ್ಲ ಮಾತ
ಮಂಜು, ನೀವೊಬ್ರು ಮೆಂಬರ್, ತಾಲೂಕ್ ಪಂಚಾಯತಿ ಮೆಂಬರ್ ನೀವು.
ಗೊತ್ತಾಯ್ತಾ? ಇರಿ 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 ಇರಿ
ಮೀಡಿಯಾದವ್ರಿಗೆ ಕಳ್ಸ್ಬಿಟ್ಟು
ನೀವು
ಇರಿ
ಮಾತಾಡ್ತಾರೆ
ಮೆಂಬರೇ
ಇರಿ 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 ಇರಿ.
ತಮಾಷೆ
ಇರಿ ಆಯ್ತು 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 ಬಿಡ್ರಿ, ಆಯ್ತು ಬಿಡ್ರಿ, ಅವ್ರು ಮಾತಾಡ್ಲಿ,
ನಿಮ್ ಮೆಂಬರೇ ನೀವು ಸಾಲ ಮಾಡ್ಕೋಬೇಕಲ್ವಾ?
ಇವ್ರನ್ನ ಇವ್ರ ಮಾತ್ರ ಮಾತಾಡ್ಬೇಕು
ಮಾತಾಡ್ ಮಾತಾಡ್ಲಿ ಅವ್ರು ಮಾತಾಡ್ಲಿ ಮಾತಾಡ್ಲಿ ಬಿಡ್ರಿ, ಮಾತಾಡ್ಲಿ ಬಿಡ್ರಿ, ಅವ್ರು ಮಾತಾಡ್ಲಿ ಬಿಡ್ರಿ,
ಇದು ಜಗಳದ ನೀವು ಮೆಂಬರೇ ಅಲ್ವಾ? ಒಬ್ರು
ಅವರು ಹತ್ತು ವರ್ಷದಿಂದ ಹತ್ತು ವರ್ಷದಿಂದ ಅವ್ರು ಮಾಡೇ ಇಲ್ಲ ಮತ್ತೆ
ಅವ್ರು ಮಾತಾಡ್ಲಿ, ಅವರು ಅವ್ರು ಮಾತಾಡ್ ಮಾತಾಡ್ಲಿ ಬಿಡ್ರಿ ಅವರು.
ತಾಲೂಕ್ ಪಂಚಾಯತಿಂದ ಸುಮ್ಮನೆ ನಿಂತ್ಕೋಬೇಕು, ಸುಮ್ಮನೆ ಏನೇನು ಮಾತಾಡೋದಲ್ಲ ಅಣ್ಣ.
ಅಧ್ಯಕ್ಷರೇ, ಇದಕ್ಕೆಲ್ಲ ಸಾಲ್ವ್ ಆಗ್ಬೇಕು ಅಂದಾಗ ಇಲ್ಲಿ ಕೇಳ್ರಿ, ಅದಕ್ಕೆ ಕಲೆಕ್ಷನ್ ಕೊಡ್ಬೇಕಾಗಿರೋದು ಪಂಚಾಯತಿ ಹ್ಯಾಂಡ್ ಓವರ್ ಮಾಡಿರೋದು.
ನಾವು ಮಾತಾಡ್ತೀವಿ ಬೇಜಾನ. ಪಂಚಾಯತಿ ಎಂಡವ್ರು ಇನ್ನು ಎಂಡವ್ರು ಆಗೇ ಇಲ್ಲ
ಯಾಕೆ
ಸರಿ, ಅವತ್ತು ಮಾಡಿಸ್ಬೇಕಾಯ್ತು
ಅದು.
ಅಲ್ಲಿ ಅರ್ಥ ಆಯ್ತಾ?
ಅದು.
ಅದ ನೀವು ಮಾಡಿಸ್ಬೇಕು ನಿಂತ್ಕೊಂಡು, ಪಂಚಾಯತಿಂದ ನಿಂತ್ಕೊಂಡು ನೀವು
ರೇ, ಅದ್ ಯಾರು ಮಾಡಿಸ್ಬೇಕ್ರಿ? ನಿಮ್ ಪಿ ಡಿ ಒ ಮಾಡಿಸ್ಬೇಕು.
ಸರಿ, ಅವತ್ತು
ಮಾಡಿಸ್ಬೇಕಾಯ್ತದ.
ನೀವ ಕರೀರಿ ಹೇಳ್ತಾರೆ ಉತ್ತರ. ಈಗ
ಅದ್ ನೀವು ಮಾಡಿದ್ರು ನಾನು ಮಾಡ್ಸಿದ್ದೀನಲ್ಲ.
ಅವತ್ತು ಅಧಿಕಾರಿಗಳು ಹಾ ಯಾರಿಗೆ
ನೀವ್ ನೀವ ಕರೀರಿ ಮಾಡಿದ್ರನ್ರಿ? ಬೆಳಿಗ್ಗೆ ಹತ್ತು ಗಂಟೆ ಬರ್ತಾರೆ ಇಂಜಿನಿಯರ್ ಇಂಜಿನಿಯರ್ ಅಂತ ಹೇಳಿದ್ರಿ. ವಾಟರ್ ಸಪ್ಲೈಗೆ ಹತ್ತು ಗಂಟೆ ಬಂದ ಇಂಜಿನಿಯರು ಪಿ ಡಿ ಒ ನಿಮ್ಮ ಮುಂದೆ ಹೇಳಿದ ಪಿ ಡಿ ಒ ಏನಂತ ಹೇಳಿದ ಬೆಳಿಗ್ಗೆ
ಇಂಜಿನಿಯರ್ ಅಲ್ಲ, ಅದು ಹೇಳಿದ್ರು
ಹತ್ತು ಗಂಟೆ ಬರ್ತಾರೆ ಎಲ್ಲ ಏರಿ ಅಂತ
ಬಂದೇನಪ್ಪ?
ವಾಟರ್ ಸಪ್ಲೈ ಇಂಜಿನಿಯರ್ ಜಲ್ ಜೀವನ್ ಕೆಲಸ ಮಾಡಕ್ಕೆ ಮಾಡಿಲ್ಲ, ಅದಕ್ಕೆ ಬರ್ತಾರೆ ಅಂತ ಹೇಳಿ ಕರ್ಸ್ತೀವಿ ಬರ್ತಾರೆ ಅಂತ.
ಬಂದ್ರೆ ಹೋಗ್ಲೆ, ನಾಳೆಗ್ ಬೇಡ, ಎರಡು ದಿನ ಬಿಟ್ಟು ಬಂದ್ರೆ ಹೋಗ್ಲೆ.
ಅವ್ರು ನಲ್ಲಿ ಕೆಲಸ ಇದು ಮಾಡಕ್ ಹೇಳ್ತೀನಿ, ಜಲ್ ಜೀವನ್ ರೆಡಿ ಮಾಡಕ್ ಹೇಳ್ತೀನಿ ಅಂತ ಹೇಳಿದ್ರು ಅವರು. ಅದ್ ಕೆಲಸ ಸ್ಟಾಪ್ ಆಯ್ತೇನೋ ಅಂತ ಹೇಳಿದ್ರು.
ಸ್ವಾಮಿ ನೋಡಿ, ನಾವು ನಮ್ಮೂರ್ ಮೆಂಬರ್ಗೂ ತಿಳಿಸಿದೀವಿ, ಅಧ್ಯಕ್ಷರಿಗೂ ತಿಳಿಸಿದೀವಿ, ಪಿ ಡಿ ಒಗೂ ತಿಳಿಸಿದೀವಿ. ಇನ್ಯಾರು ಹೇಳ್ಬೋದು? ನಿಮ್ ಇ ಒಗೂ ಹೇಳಿದೀವಿ, ಇನ್ಯಾರು ಹೇಳ್ಬೋದು?
ಅದೇ ಕಾರಣ ಈಗ ಅವರು ವಾಟರ್ ಮ್ಯಾನ್ ಹೇಳ್ತಾರೆ, ನೀ ಏನಿಲ್ಲ ಅದ್ ಏನ್ ಮಾಡೋಣ ಏನ್ ಇಲ್ಲ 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 ಅಂತ ಅವ್ರು ಹೇಳ್ತಾರೆ.
ಯಾರು ತಂದು ಹಾಕ್ಬೇಕಂದ್ರೆ ನಾವ್ ತರ್ಬೇಕಾ?
ಏನಿಲ್ಲ ಅಂದ್ರೆ ಏನ್ ಮಾಡೋಣ ಅಂತ ಅನ್ನೋ ಸಮಸ್ಯೆ ಹೇಳ್ರಿ.
ಅದಕ್ಕೆ ಏಣಿಗೆ ಹೇಳಿದೀವಣ್ಣ, ಏಣಿಗೂ ಹೇಳಿದ್ವಿ, ಹೊಸ ತರಕ್ ಹೇಳಿದ್ವಿ, ಎಲ್ಲ ನಮ್ಮ ಪಂಚಾಯತಿ ಎಲ್ಲವ್ರಿಗೂ ಒಂದ್ ಏಣಿನೂ ಹೇಳಿದೀವಿ.
ನೀವು ತಮ್ಗೆ ತರಿಸಿ ಹಾಕಿ ಹೇಳಿ. ಹಾ,
ಅದ್ ಬರ್ಬೇಕೀಗ ಅಷ್ಟೇ. ಏಣಿ ಎಲ್ಲರಿಗೂ ಬಂದು ಎಲ್ಲ
ಇಲ್ಲಿ
ನೀವು
ಎರಡು
ನೋಡಿರಿ,
ಒಂದ್ ವಾರ ಹತ್ ಎಂಟು ದಿವಸ ಹದಿನೈದು ದಿವಸ ಆಗುತ್ತೆ. ಮೂರು ತಿಂಗಳಿಂದ ಹೇಳಿದ್ರೆ ನೆಗ್ಲೆಕ್ಟ್ ಮಾಡಿದ್ರೆ ಎಲ್ರಿಗೂ ಬೇಸರ ಆಗುತ್ತೆ.
ನೀವು ಹೇಳಿದಿರ ಫೋನ್ ಮಾಡಿ.
ಅಣ್ಣ ಮೂರ್ ದಿನ ನಾವೇ ಪಂಚಾಯತಿ ಫೋನ್ ಮಾಡ್ತಾವ್ರೆ, ಏಣಿ ಇವ್ರು ಮಂತಕ್ ಲೈಟ್ ಹಾಕ್ತಾವ್ರಂತದು.
ನಿಮ್ಮ ಪಂಚಾಯತಿಗೆ ಹೇಳಿದ್ರೆ ಬೇಡ, ನಿಮ್ಮ ಪಂಚಾಯತಿಯ ಸಬಾರ್ಡಿನೇಟ್ಗೆ ಹೇಳೋನ ಇಲ್ವಾ? ನಿಮ್ಮ ಪಂಚಾಯತಿ ಸಬಾರ್ಡಿನೇಟ್ಗೆ ನನ್ನ ಜೊತೆಲೆ ಒಂದು ಐದು ಸರಿ ಹೇಳೋನು ನೋಡಿ ಹಿಂಗೆ ಮಾಡ್ತಾರೆ.
ಆ ಅದೇ ಅಣ್ಣ ಫೋನ್ ಮಾಡಿದ್ರು ಏನ್ ಗೊತ್ತಾ, ಅದಕ್ಕೆ ವಾಟರ್ ಮ್ಯಾನ್ ಅಂತಾರೆ ಅಣ್ಣ, ಅವ್ರ ಮಂತ ನಿಲ್ತೇ ಇಲ್ಲ ಬಲ್ಪು, ಈಗ ಹಾಕಿರೋ ಒಂದ್ ವಾರಕ್ಕೆ ವೈದ್ಯನ ಐತೆ, ಅದ್ ನಿಲ್ತೇ ಇಲ್ಲ ಅಂತ ಹೇಳಿದ್ರು.
ಹಾ ಹಾ ಎಲ್ಲ ಸಮಸ್ಯೆ ಹೇಳ್ತಾ ಇದ್ರಿ, ಪರಿಹಾರ ಹೇಳಿ ನನ್ಗೆ.
ಅದಕ್ಕೆ ಹೇಳಿದ್ರು ಅವ್ರು ಏನಂದ್ರು, ನಾನು ಎಷ್ಟ್ ಸರಿ ಏಣಿ ಹಾಕಂತ ವಾಟರ್ ಮ್ಯಾನ್ ಹೇಳಿದ್ರು.
ಹಾ,
ಅಪ್ಪ ಒಂದ್ ಹೋದ್ಮೇಲೆ ಒಂದ್ ಐದು ಏಣಿ ಹಾಕು ಅಂತ ಅಂದ್ರು. ಅವತ್ತು ಊರಿಗೆ ಹೋಯ್ದು ಅವನೇ ಮಾಡಿದ ಏಣಿ ಯಾರು ತಾಂಡ್ಯಾರು ಏಣಿಲ್ಲ ಅಂದ್ ಏನ್ ಹಾಕೋಣ ಅಂತ ಅಂದ್ರು.
ಒಬ್ಬ ವ್ಯಕ್ತಿಗೆ ಯಾಕೆ ಬರುತ್ತೆ ಅಂದ್ರೆ ನನ್ನ ಸಮಸ್ಯೆನ ಆಲಿಸ್ಲಿಲ್ವಲ್ಲ ಅಂದಾಗ ಕೋಪ ಬರುತ್ತೆ, ಬೇಸರ ಆಗುತ್ತೆ.
ಅಲ್ಲ ಆಗುತ್ತೆ ಬೇಸರ ಆಗುತ್ತೆ.
ಹಾ, ನೀವು ನೀವು ಯಾವ್ದೋ ಒಂದು ಕಾಂಟ್ರವರ್ಸಿ ವರ್ಡನ್ನ ತಗೊಂಡು
ಅದಕ್ಕೆ ನಾನು ಹೇಳ್ದೆ, ಇವರು ಮಂಜಣ್ಣ ಬಲ್ಬ್ ಚೆನ್ನಾಗೈತೆ, ಈಗ ಹಾಕ್ತಾರೆ, ಒಂದ್ ಗಳಿಗೆ ಹೋಗುತ್ತೆ ಅಂತ ಹೇಳ್ತಾರೆ.
ರೀ, ಹೊಸ ಸೆಟ್ ನಾನೇ ಕೊಡ್ತೀನಿ ರೀ.
ಅದಕ್ಕೆ ನನ್ಗೆ ಗೊತ್ತಿಲ್ಲ.
ಹಾಕಕ್ಕೆ ಹಾ
ಲೇ ಸುಮ್ಮನಿರೋ, ನಾನು ಮಾತಾಡ್. ಅದಕ್ಕೆ ನಿಮ್ಮ ಸಮಸ್ಯೆಗೆ ನೀವು ಉತ್ತರ ಹೇಳಿ, ನನಗೆ ಹೇಳ್ಬೇಡಿ.
ಯಾ ಸಮಸ್ಯೆ ಯಾ ಸಮಸ್ಯೆ ಅವ್ರಿಗೆ ಹಾಕ್ಸ್ಕೊಡ್ತೀವಿ ಅಂತ ಹೇಳಿದೀವಿ, ಅವ್ರು ಹೇಳಿಲ್ಲ ಅಂದ್ರು.
ಬಲ್ಬ್ ಹೋಯ್ತದೆ ಅಂದ್ರೆ ಸಮಸ್ಯೆ ಉತ್ತರ ಹೇಳಿ. ಏನ್ ಮಾಡ್ತೀರಾ? ಎಲ್ಲಿ ಮೂರು ತಿಂಗಳಾಗೋಯ್ತಪ್ಪ
ಮೂರ್ ತಿಂಗಳಲ್ಲಿ ಇಲ್ಲ ಕಣ ಸ್ವಾಮಿ.
ನನಗೆ ಹೇಳಿದ್ದೀನಿ, ನಮ್ಮೂರ್ ಮೆಂಬರ್ಗೂ ಹೇಳಿದ್ದೀನಿ.
ಮಗು.
ನಿಮ್ಗೆ ಹೇಳಿ ಮುಂದುವರೆದಿರೋದು ನಾನು.
ಅವ್ರಿಗೆ ಮಕ ನೋಡಿ ಬುಡ ತೆಗಿ.
ಹಾ, ಅದೇ ಯಾಕೆಂದ್ರೆ ಈಗ
ಸರಿ ಬೋಣ, ಈಗ ಲೈಟ್ ಕಳಿಸ್ತೀನಿ, ಬಗೆಹರಿಸ್ತೀನಿ.
ಯಾವಾಗಲೂ ಮಾಡಿಸಿ,
ಹೌದು, ಎಲ್ಲ
ಯಾವಾಗ್ಲೂ ಅಲ್ಲ ಕಾರಣ,
ನಿಮ್ಮನ್ನು ಕೇಳ್ದೆ ಮಾಡ್ಕೊಳ್ಳಿ,
ಅಷ್ಟೇ.
ಈಗ ಕಳಿಸ್ತೀನಿ ಬಿಡಿ.
ಮತ್ತೆ ನಿಮ್ಮನ್ನು ಕೇಳಬಾರ್ದು ನಾವು. ಹ್ಞೂ,
ಸರಿ ಸರಿ ಆಯ್ತು ಬಣ್ಣ.
ನಿಮ್ ಜವಾಬ್ದಾರಿ ಅದು ನಲ್ಲಿಗಳದು. ನೀವೇ ಬಂದು ನೋಡಿ ನಿಂತ್ರ ಹಾಕ್ಸಿ, ನೀವೇ ಬನ್ನಿ.
ಅಣ್ಣ ನಲ್ಲಿ ನಾವು ಯಾರ್ದು
ಇವನು ಮಾಡಕ್ಕಲ್ಲ ಸ್ಟ್ರೈಕ. ನಿನ್ನೆ ಮೊನ್ನೆಲ್ಲ ನನ್ನ ಜೊತೆ ಮಾತಾಡ್ದ, ಅಣ್ಣ ನಮ್ಮಂತರ್ಗೆ ಬೆಲೆ ಕೊಡಲಿಲ್ಲ ಅಂದ್ರೆ ಜನಸಾಮಾನ್ಯರ ಕತೆ ಏನು ಅಂತ ಅವ್ನ ಪ್ರಶ್ನೆ. ಉತ್ತರ ಹೇಳು.
ಅಣ್ಣ, ಅವ್ರು ಏಣಿ ಇಟ್ಟಿದ್ದೀನಿ ಅಂತ ಹೇಳಿದ್ರು ಈಗ.
ಪಾಪ ಇವ್ರು ಹೇಳಿದ್ರೆ ಇವ್ರು
ಅದೆಲ್ಲ ಉತ್ತರ ನಾನು ಇವ್ ಅಲ್ಲಿ ಇಟ್ಟಿದ್ದೆ ಏಣಿಯ ಲೈಟ್ ಉರಿತೈತೆ ಅಷ್ಟೇ ಹೇಳು.
ನಾನು ಅದೇ ಏನ್ ಹೇಳಿದ್ರೆ, ಏಣಿ ಇಟ್ಟಿದ್ಮೇಲೆ ಇಲ್ಲ ಇವ್ರಿಗೆ ಮಾಡ್ಬೇಕು, ಮನೆಯವ್ರಿಗೆ ಇಲ್ಲ ಆಕರಿಗೆ ಹೇಳ್ಬೇಕು.
ಅಲ್ಲಿಗೆ ನೀವೇನು ಸ ಹೆಂಗೆ ಇಟ್ಕೊಂಡಿದ್ದೀರಿ ನೀವು ನಿಮ್ಮ ಸಬಾರ್ಡಿನೇಟ್ ಅಂತ ನನಗೆ ಉತ್ತರ ಹೇಳ್ರಿ.
ನಾಲ್ಕು ಸಲ ಫೋನ್ ಮಾಡ್ಯಾರ ಅವರು, ಅಣ್ಣ ಏನೇ ಹಾಕಿವ್ರಣ್ಣ ಹುಡುಗರು ಬರ್ತಾವ್ರೆ ಅಂತ ಅನ್ಬಿಟ್ಟು. ಆಗ ನಾನು ನಿಮಗೆ ಫೋನ್ ಮಾಡಿದ್ರು.
ಹುಡುಗರು ಅಲ್ಲೇ ಹೋಯ್ತಾರಲ್ಲ, ಹೇಳಿದ್ರೆ ಯಾವೆಲ್ಲ ರೆಡಿ ಮಾಡಿ ಹೋಯ್ತಾರೆ.
ಪಾಪ ನಾಲ್ಕು ಸಲ ಫೋನ್ ಮಾಡ್ಯಾರ ಅವರು, ನಾಲ್ಕು ಸಲ ಫೋನ್ ಮಾಡ್ಯಾರ ಅವರು.
ಬಾ ಬಾರ ಬಲ್ಲಿ.